Shravanamasa ದ ಅಂಗವಾಗಿ ಹಮ್ಮಿಕೊಳ್ಳಲಾದಂತಹ ವಿಶ್ವಧರ್ಮ ಪ್ರವಚನ ಸಮಾರೋಪ ಹಿನ್ನೆಲೆ Bidar ನಗರದಲ್ಲಿ ಬಸವ ಭಕ್ತರಿಂದ ಭವ್ಯ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಯಿತು. ಇನ್ನು Bidar ನ ಬಸವ ಮಂಟಪದಲ್ಲಿ ಸದ್ಗುರು ಸತ್ಯಾದೇವಿ ಮಾತಾಜಿ ಅವರ ಅಮೃತವಾಣಿಯಿಂದ ಒಂದು ತಿಂಗಳ ಕಾಲ ಶ್ರಾವಣ ಮಾಸ ಪ್ರವಚನ ಸಮಾಪ್ತಿ ಹಿನ್ನೆಲೆ ನಿನ್ನೆ ಭವ್ಯ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಯಿತು. ನೌಬಾದ್ನ ಬಸವೇಶ್ವರ ವೃತ್ತದಿಂದ ಯಲ್ಲಲಿಂಗ ಕಾಲೋನಿ ಬಸವ ಮಂಟಪವರೆಗೆ ಬಸವ ಭಕ್ತರು ತಲೆ ಮೇಲೆ ವಚನ ಸಾಹಿತ್ಯದ ಗಂಟೆ ಹಿಡಿದು ಡಿಜೆ ಹಾಡಿಗೆ ಸ್ಟೆಪ್ ಹಾಕಿದ್ರು. ಇನ್ನು ಈ ವೇಳೆ ಜಗದ್ಗುರು ಚನ್ನಬಸವಾನಂದ ಸ್ವಾಮೀಜಿ, ಸದ್ಗುರು ಸತ್ಯಾದೇವಿ ಮಾತಾಜಿ ಸೇರಿ ಹಲವು ಗಣ್ಯರು ಭಾಗಿಯಾಗಿದ್ದರು.
ಬಸವ ಧರ್ಮವನ್ನು ವಿಶ್ವಕ್ಕೆ ಕೊಟ್ಟು ವಿಶ್ವಗುರು ಬಸವ.